Welcome back to my YouTube channel Shashikala Hanumanth. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಬ್ಯಾಕ್ ಡಿಸೈನ್ ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಇಲ್ಲಿ ನಾನು ಬ್ಯಾಕ್ ಡಿಸೈನ್ಗೋಸ್ಕರ ನಾನಿಲ್ಲಿ boatneck ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಫ್ರಂಟು ನಾರ್ಮಲಾಗೇ ಇರುತ್ತೆ. ನಾನು ಬ್ಯಾಕ್ ಡಿಸೈನ್ನ boatneck ಇಟ್ಟು ಹೇಗೆ ಸ್ಟಿಚ್ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ನೋಡಿರಿ, ನಾನಿಲ್ಲೇ ಮೊದಲಿಗೆ ಕೊರಳನ್ನ ಎರಡು ಎರಡು ಇಂಚ್ ಇಟ್ಕೊಂಡಿದ್ದೆ ನಾನು. ಸೊ ಅದೇ ಥರನೇ ಫ್ರಂಟ್ ಬ್ಯಾಕ್ ಕೂಡ ಅಷ್ಟೇ ಇರುತ್ತೆ. ಸೊ ಎರಡು ಇಂಚೇ ಇಟ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ boatneck ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ ಕೆಳಗಡೆ ಮೂರುವರೆ ಇಂಚಷ್ಟು ನಾನು ಮಾರ್ಕ್ನ ಹಾಕ್ಕೊಂಡು ಸ್ಟಿಚ್ನ ಮಾಡ್ಕೊಳಕತ್ತೇನೆ ರೀ. ನೀವು ಕೆಳಗಡೆ ಯಾವ ಥರ ಡಿಸೈನ್ ಬೇಕಂದ್ರೂ ನೀವು ಇಟ್ಕೋಬೋದು, ಡೀಪ್ ಆದರೂ ಇಟ್ಕೋಬೋದು, ಇಲ್ಲ ಕಡಿಮೆ ಬೇಕಾದರೂ ನೀವು ಮಾಡ್ಕೋಬೋದು. ಸೊ ನಾನು ರೌಂಡ್ ಶೇಪಲ್ಲಿ ಒಂದು ಡಿಸೈನ್ನ ಕೊಟ್ಟಿದ್ದೀನಿ. ಸೊ ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ವೇಸ್ಟ್ ಬಟ್ಟೆ ಏನಿರುತ್ತೋ ಅದನ್ನು ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಸೊ ಕಟ್ ಮಾಡ್ಕೊಂಡು ತೆಕ್ಕೊಂಡಿದ್ದು ಆದಮೇಲೆ ನಾವಿಲ್ಲಿ ನ್ಯಾಚಸ್ನ ಹಾಕೋಬೇಕು. ಇಲ್ಲ ಅಂದರೆ ನಮಗೆ ನಾವು ಹಾಕಿರುವಂಥ ಸ್ಟಿಚ್ಚು ಸರಿಯಾಗಿ ಕೂರೋದಿಲ್ಲ, ಅದು ಬಟ್ಟೆ ತಿರುಗಿಸುವಾಗ ಸರಿಯಾಗಿ ತಿರುಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಯಾವ ಥರ ಸ್ಟಿಚ್ ಮಾಡ್ತೀವಿ ಆ ಥರ ನಮಗೆ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವ ಥರ ಡಿಸೈನ್ ಬೇಕಾದರೂ ನೀವು ಸ್ಟಿಚ್ ಮಾಡ್ಕೋಬೋದು ಬೋಟ್ ನೆಕ್ಕಲ್ಲಿ. ನಿಮಗೆ ಯಾವ ಥರ ಡಿಸೈನ್ ಬೇಕು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ಥರ ಸ್ಟಿಚ್ ಮಾಡೋದು ಹೇಗೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ನೋಡಿರಿ, ನಾನಿಲ್ಲಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ಈಗ ನಾವು ಒಂದು ಟಾಪ್ ಸ್ಟಿಚ್ಚನ್ನ ಹಾಕೋಬೇಕ್ರಿ. ನೀವು ಟಾಪ್ ಸ್ಟಿಚ್ ಹಾಕೋದ್ರಿಂದ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಸ್ಟಿಚ್ನ ಹಾಕೋಬೇಕು. ಬಟ್ಟೆ ಹೇಗೆ ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವೋ ಅದೇ ಥರ ನಾವು ಟಾಪ್ ಸ್ಟಿಚ್ನ ಹಾಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿರಿ, ಈ ಥರ ನಾನು ಸ್ಟಿಚ್ ಮಾಡ್ಕೊಳಕತ್ತೇನೆ ರೀ. ನಿಮಗೆ ಅನುಕೂಲ ಯಾವ ಥರ ಆಗುತ್ತೋ ಆ ಥರ ನೀವು ಸ್ಟಿಚ್ ಮಾಡ್ಕೋಬೋದು. ಇದೊಂದು ಥರ ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಬ್ಯಾಕ್ ಎಲ್ಲಾನು ಥರನೂ ಸ್ಟಿಚ್ ಮಾಡಿಕೊಂಡು ನೀವು ಹಾಕೋಬೋದು ರೀ. ನೋಡಿರಿ, ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ಪೂರ್ತಿಯಾಗಿ ನಾನು ಲೈನಿಂಗ್ ಬಟ್ಟೆ ಏನಿದೆಯಲ್ಲ ಅದನ್ನು ಪೂರ್ತಿಯಾಗಿ ನಾನು ಈ ಥರ ಸ್ಟಿಚ್ ಮಾಡ್ಕೊಂಡು ಬಿಡ್ತೀನಿ. ವೇಸ್ಟ್ ಬಟ್ಟೆ ಏನಿದೆಯಲ್ಲ ಅದನ್ನು ಕಟ್ ಮಾಡಿಕೊಂಡು ತೆಕ್ಕೊಂಡ್ಬಿಡ್ತೀನಿ ರೀ. ನೀವು ಜಾಸ್ತಿ ಬಟ್ಟೆ ಬಿಟ್ಕೊಳ್ಳೋದ್ರಿಂದ ನಿಮಗೆ ಹೊಲಿಗೆ ಹಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನೀವು ಯಾವ ಥರ ನಿಮಗೆ ಅನುಕೂಲ ಯಾವ ಥರ ಆಗುತ್ತೋ ಆ ಥರ ನೀವು ಸ್ಟಿಚ್ನ ಮಾಡ್ಕೋಬೋದು. ನೋಡ್ತಿರ್ಬೋದು, ನಾನಿಲ್ಲಿ ಪೂರ್ತಿಯಾಗಿ ಆ ಲೈನಿಂಗ್ ಬಟ್ಟೆ ಮೇಲೆ ನಾವು ಏನು ಕಟ್ ಮಾಡ್ಕೊಂಡಿದ್ದ ಬಟ್ಟೆ ಏನಿರುತ್ತಲ್ಲ, ಸೊ ಅದನ್ನು ಈ ಥರ ನೀಟಾಗಿ ಇಟ್ಕೊಂಡು ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕಾಕತಿ.
ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ, ಶೇರ್ ಕೂಡ ಮಾಡಿರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಇವರಿಗೆಲ್ಲ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ದಿನಗಳಲ್ಲಿ ನಿಮಗೆ ಯಾವ್ಯಾವ ಥರ ವಿಡಿಯೋ ಬೇಕು, ಯಾವ ಥರ ಕಂಟೆಂಟ್ ಬೇಕು ಆ ಥರ ಎಲ್ಲ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. Keep supporting me please, thank you. ನೋಡಿರಿ, ಈ ಥರ ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಡಿಸೈನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ ಹೇಳಿದರೆ, ಒಂದು ನಾಲ್ಕು ಇಂಚ್ ಅಗಲದಷ್ಟು ನಾನು ಬಟ್ಟೆನ ತೊಗೊಂಡಿದ್ದೀನಿ. ಉದ್ದ ನೀವು ಎಷ್ಟು ಬೇಕಾದಷ್ಟು ತೊಗೋಬೋದು. ನಾನಿಲ್ಲಿ ನಾಲ್ಕು ಇಂಚ್ ಅಗಲದ ಬಟ್ಟೆ ತೊಗೊಂಡು ಅದರಲ್ಲಿ ಎರಡೆರಡು ಇಂಚಿಂದು ಸಣ್ಣ ಸಣ್ಣ ಪೀಸ್ಗಳನ್ನ ನಾನು ಮಾಡಿ ಇಟ್ಕೊಳಕತ್ತೀನಿ ರೀ. ನೋಡಿ, ಇಷ್ಟು ಪೀಸ್ಗಳನ್ನ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ಥರ ಡಿಸೈನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ತೋರ್ಸಾಕತ್ತೇನೆ ರೀ. ನೋಡಿರಿ, ಈ ಥರ ಒಂದು ಸ್ಕ್ವೇರ್ ಟೈಪಲ್ಲಿ ನಾವು ಬಟ್ಟೆನ ಮಡ್ಚ್ಕೊಂಡು ಅದನ್ನು ಯಾವ ಥರ ಬೇಕಾದರೂ ನೀವು ಡಿಸೈನ್ನ ಮಾಡ್ಕೋಬೋದು. ಸೊ ನಾನು ಎಲ್ಲ ರೀತಿ ಈ ಥರ ನಾನು ಡಿಸೈನ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊತೇನೆ ರೀ. ನೋಡಿರಿ, ಈ ಥರ ಮಡ್ಚೋದು ಯಾರಿಗೆಲ್ಲ ಗೊತ್ತಾಗಿಲ್ಲ ಅಂದರೆ ನೀವು ಕರೆಕ್ಟಾಗಿ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಸೊ ನೋಡಿ, ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಯಾವ ಥರ ಇಟ್ಕೊಂಡು ಯಾವ ಥರ ಮಡಚಿ ಯಾವ ಥರ ಸ್ಟಿಚ್ಚನ್ನು ಹಾಕೋಬೇಕಂಥೇಳಿ. ನೀವು ಮೊದಲಿಗೆ ಸ್ಟಿಚ್ ಮಾಡುವಾಗ ರಫ್ ಸ್ಟಿಚ್ನ ಹಾಕ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ರಫ್ ಹಾಕಿಲ್ಲ ಅಂತ ಹೇಳಿದ್ರೆ ಹೊಲಿಗೆ ಬಿಚ್ಚೋ ಸಾಧ್ಯತೆ ತುಂಬ ಇರುತ್ತೆ. ಸೊ ನೋಡಿ, ನಾನೀಗ ಎಲ್ಲ ರೆಡಿ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳಕತ್ತೇನೆ ರೀ. ನೋಡಿರಿ, ಸೈಡಲ್ಲಿ ಇಟ್ಕೊಂಡು ಈಗ ನಾವೇನು ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ವಲ್ಲ ಡಿಸೈನ್ನ, ಸೊ ಅಲ್ಲಿ ಇಟ್ಕೊಂಡು ಈ ಥರ ನಾವು ಇದನ್ನು ಸ್ಟಿಚ್ ಮಾಡ್ಕೋಬೇಕಾಕತ್ರಿ. ನೋಡಿರಿ, ಈ ಥರ ನಾನಿಲ್ಲಿ ಎಲ್ಲ ಸುತ್ತಲೂ ಇದನ್ನು ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊತೀನಿ ರೀ. ನೀವು ಇದೇ ಥರ ಡಿಸೈನ್ನ ಪೂರ್ತಿ ನಾರ್ಮಲ್ ರೌಂಡ್ ನೆಕ್ಕಿಗೆ ಬೇಕಾದರೂ ಇಟ್ಕೋಬೋದು, ಚೌಕ ಕೊಳ್ಳು ಇಟ್ಕೊಂಡಿರ್ತೀರಲ್ಲ ಅದಕ್ಕೆ ಬೇಕಾದರೂ ನೀವು ಇಟ್ಕೋಬೋದು. ಸೊ ನೀವು ಯಾವ ಥರ ಡಿಸೈನ್ ಮಾಡ್ಕೊಂಡಿರ್ತೀರೋ, ಯಾವ ಥರ ಕೊರಳನ್ನ ಇಟ್ಕೊಂಡಿರ್ತೀರೋ ಆ ಥರ ಕೊರಳಿಗೆ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಈ ಥರ ನಾನು ಹಚ್ಚಿದ್ದೀನಿ. ಇದಕ್ಕೆ ಮತ್ತೊಂದು ಟಾಪ್ ಸ್ಟಿಚ್ಚನ್ನು ನೀವು ಹಾಕೋಬೇಕಾಗತ್ತೆ. ಸೊ ಎರಡೆರಡು ಹೊಲಿಗೆ ಹಾಕೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ನೋಡಿ, ನಾನು ಇನ್ನೊಂದು ಥರ ಇನ್ನೊಂದು ಹೊಲಿಗೆನ ಹಾಕೊಳಕತ್ತೇನೆ ರೀ. ನೋಡಿದ್ರಲ್ಲ, ಇನ್ನೊಂದು ಹೊಲಿಗೆ ಹಾಕೊಂಡಿದ್ದಾದಮೇಲೆ ಈ ಥರ ಕಾಣಿಸುತ್ತೆ ನಮಗೆ. ಸೊ ಈ ಥರ ಕಾಣಿಸಿದ ಮೇಲೆ ನೀವು ಯಾವ ಲೇಸ್ ಬೇಕಾದರೂ ನೀವು ಹಚ್ಕೋಬೋದು ರೀ. ನಿಮಗೆ ಯಾವ ಥರ ಲೇಸ್ ಬೇಕಾಗುತ್ತೆ, ಸಿಂಗಲ್ ಪಟ್ಟಿದು, ಡಬಲ್ ಪಟ್ಟಿದು, ಎನಿಥಿಂಗ್ ಯಾವ್ದು ಬೇಕಾದರೂ ನೀವು ಹಚ್ಕೋಬೋದು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಹಚ್ಕೋಬೇಕು, ಯಾವ ಥರ ಇಲ್ಲ ಅಂಥೇಳಿ. ನೋಡಿರಿ, ಈ ಥರ ಫಸ್ಟಿಗೆ ನಾವೇನು ಬೋಟ್ ನೆಕ್ ಶೇಪ್ನ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಮೊದಲು ನಾನು ಹಚ್ಕೊಂಡು ಆಮೇಲೆ ಏನು ಡಿಸೈನ್ ಮಾಡ್ಕೊಂಡಿದ್ವಲ್ಲ, ಸೊ ರೌಂಡ್ ಶೇಪಿಗೆ ಅದೇ ಥರ ರೌಂಡಾಗಿ ಬರೋ ಥರ ನೀವು ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಆ ಕಡೆ ಈ ಕಡೆ ಹೋದ್ರೂ ಶೇಪ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ, ರೌಂಡ್ ನೆಕ್ ಅನ್ನೋದು ಚೆನ್ನಾಗಿ ಕಾಣಿಸೋದಿಲ್ಲ, ಡಿಸೈನ್ ಹಾಳಾಗ್ಬಿಡುತ್ತೆ. ಸೊ ನೋಡಿಕೊಂಡು ಚೆನ್ನಾಗಿ ಮೆಲ್ಲಗೆ ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ನಾನು ಅದರ ಮೇಲೆ ಒಂದು ಟಾಪ್ ಸ್ಟಿಚ್ಚನ್ನು ಹಾಕೊಂಡ್ಬಿಡ್ತೀನಿ. ಹಾಕೊಂಡಿದ್ದು ಆದಮೇಲೆ ನಾವೇನು ಕಸಿ ಕಟ್ತಾ ಇದ್ದೀನಿ, ಡೋರಿ ಡೋರಿ ಅಂತೀರಲ್ಲ, ಸೊ ನಾವು ಡೋರಿನ ಕಟ್ ಡೋರಿನ ಕಟ್ಕೋಬೇಕಾಗತ್ತೆ. ಸೊ ನೋಡಿ, ಈ ಥರ ನಮ್ಮ ಡಿಸೈನು ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡ್ಬೋದು.